ಪ್ರಿಯರೇ, ಸುಂದರವಾದ ಗಳಿಗೆ ಇದು, ಅನುಗ್ರಹಭರಿತವಾದ ಗಳಿಗೆ ಇದು. ಈ ಅನುಗ್ರಹಭರಿತವಾದ ಗಳಿಗೆಯಲ್ಲಿ ದೇವರ ವಾಕ್ಯ ನಮ್ಮನ್ನು ಪ್ರತಿಬಿಂಬಿಸುತ್ತದೆ. ದೇವರ ವಾಕ್ಯ ನಮ್ಮನ್ನು ದೇವರೆಡೆಗೆ ಸೆಳೆಯುತ್ತದೆ. ಹೌದು ಪ್ರಿಯರೇ, ನಾವು ದಿನವಹಿ ದೇವರ ವಾಕ್ಯದಲ್ಲಿ ನೆಲೆಯಾಗುತ್ತೇವೆ, ದೇವರ ಪ್ರೀತಿಯಲ್ಲಿ ನಾವು ನೆಲೆಯಾಗುತ್ತೇವೆ. ನೋಡಿ, ನಮ್ಮ ಜೀವಿತದಲ್ಲಿ ಅನೇಕ ಹೋರಾಟ ನಿಜ, ಕೊರತೆ ನಿಜ. ಏನು ಕಾರಣ, ಯಾವ ಕಾರಣ, ಇದನ್ನ ನಾವು ಗ್ರಹಿಸುವುದಿಲ್ಲ. ಪ್ರಿಯರೇ, ನಮಗೆ ಶತ್ರು ಯಾರು ಎಂಬುದು ನಮಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಈ ದಿನದ ಈ ಚಿಂತನೆಯಲ್ಲಿ ನನ್ನ ಶತ್ರು ಯಾರು ಎಂಬುದನ್ನ ನಾವು ಅರಿತುಕೊಳ್ಳಬಹುದು. ಚಿಂತಿಸುವ ಪ್ರಿಯರೇ, ಒಂದು ಕ್ಷಣ ಚಿಂತಿಸುವ. ಕೇವಲ ದೇವರ ವಾಕ್ಯವನ್ನ ಕೇಳಿದ ಮಾತ್ರಕ್ಕೆ ಅಲ್ಲ, ಕೇವಲ ದೇವರ ವಾಕ್ಯವನ್ನು ಕೇಳಿದ ಮಾತ್ರಕ್ಕೆ ಅಲ್ಲ ಪ್ರಿಯರೇ, ದೇವರ ವಾಕ್ಯದ ಜ್ಞಾನ ನಮ್ಮಲ್ಲಿ ಉದಯವಾಗಬೇಕು. ದೇವರ ವಾಕ್ಯದ ಜ್ಞಾನ ನಮ್ಮಲ್ಲಿ ಬಿತ್ತಲ್ಪಡಬೇಕು. ನಮಗೆ ಸಮಸ್ಯೆಗಳು ಅನೇಕವಿದೆ, ಹೋರಾಟಗಳು ಅನೇಕ ಇದೆ. ಮನುಷ್ಯರು ಮನುಷ್ಯರಿಗೆ ಬಾರದ ಹೊರತು ಮರಗಳಿಗೂ ಬಂಡೆಗಳಿಗೂ ಮೃಗಗಳಿಗೂ ಬರುವುದುಂಟೆ? ಇಲ್ಲ. ಓ ನನ್ನ ಸಹೋದರ ಸಹೋದರಿ, ನಿನ್ನ ನಿರ್ಮಲವಾದ ಪ್ರೀತಿ ದೇವರಿಗೆ ಗೊತ್ತುಂಟು. ನಿನ್ನ ಅಚಲವಾದ ವಿಶ್ವಾಸವೂ ಸಹ ದೇವರಿಗೆ ಗೊತ್ತುಂಟು. ನಿನ್ನ ಬದುಕಿನ ಬಾಳಿನ ಒಂದೊಂದು ಪುಟದ ಒಂದೊಂದು ಪದಗಳು ಸಹ ನಿನ್ನ ದೇವರಿಗೆ ಗೊತ್ತುಂಟು. ಹೀಗಿರುವಾಗ ನಿನ್ನ ದೇವರು ನಿನ್ನನ್ನು ಕೈಬಿಡುವಂತಹ ದೇವರಲ್ಲ. ನಿನ್ನನ್ನು ಹಿಂಬಟ್ಟಿ ಬರುವಂತಹ ಶತ್ರು ಯಾರೆಂದರೆ, ಮೊದಲನೆಯ ಶತ್ರು ನಿನ್ನೊಳಗೆ ವಾಸ ಮಾಡಲು ನೀನು ಅವಕಾಶ ಮಾಡಿಕೊಟ್ಟಿರುವ ನಿನ್ನ ಕೆಟ್ಟ ಮನಸ್ಸಾದಂತಹ ಸೈತಾನ. ನಿನ್ನೊಳಗೆ ನನ್ನೊಳಗೆ ವಾಸ ಮಾಡುವಂತಹ ಸೈತಾನ ಮೊದಲನೆಯ ಶತ್ರು. ಕಾರಣ, ನನ್ನಲ್ಲಿ ಒಳಿತಿಲ್ಲದೆ ಇರುವಾಗ ಕೆಡುಕು ನನ್ನಲ್ಲಿ ಪ್ರವರ್ತಿಸುತ್ತದೆ. ಹಾಗೂ ಒಳಿತು ನನ್ನ ಮುಂದೆ ಬಾರದೇ ಇರುವಾಗ ಶತ್ರುತ್ವದ ಕಾರಣ ಕೆಡುಕು ನಿನ್ನೊಳಗೆ ಪ್ರವೇಶಿಸುತ್ತದೆ. ಅದುವೇ ಸೈತಾನ ಹಾಗೂ ನಿನ್ನ ಮೇಲೆ ನಿನ್ನನ್ನು ಬೆನ್ನಟ್ಟಿ ಬರುವಂತಹ ಶೋಧನೆ. ಪ್ರಿಯ ಸಹೋದರನೇ, ಸಹೋದರಿಯೇ, ನಾವು ನಮ್ಮ ಜೀವಿತದಲ್ಲಿ ದೇವರನ್ನು ಕಂಡುಕೊಂಡಿದ್ದೇವೆ ಎಂದು ಹೇಳ್ತಾ ಇದ್ದೇವೆ ಅಷ್ಟೇನೆ, ಆದರೆ ಇನ್ನೂ ನಾವು ದೇವರನ್ನ ಕಂಡುಕೊಂಡಿಲ್ಲ. ಒಂದು ಪಕ್ಷ ನೀನು ನಿನ್ನ ದೇವರನ್ನು ಕಂಡುಕೊಂಡಿದ್ದೇ ಆದರೆ, ಅಥವಾ ನಿನ್ನ ದೇವರನ್ನು ನೀನು ಆಶ್ಚರ್ಯವಾಗಿ ಪ್ರೀತಿಸಿದ್ದೇ ಆದರೆ, ಅಂದರೆ ನಿನ್ನ ಮುಂದಿರುವ ದೇವರ ವಾಕ್ಯವನ್ನ ನೀನು ವಿಶ್ವಾಸಿಸಿ ಮುನ್ನಡೆದದ್ದೇ ಆದರೆ, ನನ್ನ ಸಹೋದರ ಸಹೋದರಿ, ನಿನ್ನ ಶತ್ರುಗಳ ಕೊಂಬುಗಳು ಮುರಿದು ಹೋಗುತ್ತವೆ. ನಿನ್ನ ಶತ್ರುಗಳು ಸಂಚು ನಾಶವಾಗಿ ಹೋಗುತ್ತದೆ. ಕಾರಣ, ಯೋಬನ ಕುಟುಂಬಕ್ಕೆ ಬೇಲಿ ಕಟ್ಟಿ ಕಾದಂತೆ, ಯೋಬನ ಆಸ್ತಿಗೆ ದೇವರು ಬೇಲಿ ಕಟ್ಟಿ ಕಾದಂತೆ ನನ್ನ ನಿನ್ನ ಕುಟುಂಬವನ್ನು ಕಾಯುತ್ತಾರೆ. ಆ ದೇವರಲ್ಲಿ ಭರವಸೆ ಇಡುವಾಗ ಮಾತ್ರವೇ. ನಾವು ನಮ್ಮನ್ನು ಬದಲಾಯಿಸಿಕೊಳ್ಳದೆ, ದೇವರೇ ನನ್ನ ಮೇಲೆ ಕರುಣೆ ತೋರು, ದೇವರೇ ನನ್ನ ಮೇಲೆ ದಯೆ ತೋರು ಎಂದು ದಿನವಿಡೀ ಪ್ರಾರ್ಥಿಸಿ, ಜಪಸರ ತಿರುವಿ, ವಾಕ್ಯ ಕೇಳಿ, ಧ್ಯಾನ ಕೇಳಿ ಏನೂ ಪ್ರಯೋಜನವಿಲ್ಲ. ದೇವರ ಕರುಣೆ ಖಂಡಿತವಾಗಿಯೂ ನನಗೂ ನಿನಗೂ ಸಿಕ್ಕುವುದಿಲ್ಲ. ನನ್ನ ಸಹೋದರ ಸಹೋದರಿ, ನನ್ನಲ್ಲಿ ಒಳಿತನ್ನಿಟ್ಟುಕೊಂಡು, ನನ್ನಲ್ಲಿ ಒಳ್ಳೆಯ ಮನಸ್ಸನ್ನಿಟ್ಟುಕೊಂಡು, ದೇವಾ ಕರುಣೆ ತೋರು, ದೇವಾ ದಯೆ ತೋರು ಎಂದು ಹೇಳುವಾಗ ಕರುಣೆಯ ಮಳೆಯೇ ನಮ್ಮ ಮೇಲೆ ಸುರಿಯಲ್ಪಡುತ್ತದೆ. ಹೌದು, ನಿನ್ನ ಮುಂದೆ ಎಷ್ಟ ಶಕ್ತವಾದಂತಹ ಶೋಧಕನಾದ ಸೈತಾನನಿರಬಹುದು, ಅಥವಾ ನಿನ್ನ ಮೇಲೆ ಯುದ್ಧ ಮಾಡಲು ಸೈತಾನನಿಂದ ಅನುಮತಿ ಪಡೆದಂತ ನಿನ್ನ ಮಿತ್ರನೋ, ಕುಟುಂಬದ ಸದಸ್ಯನೋ, ಊರಿನಲ್ಲಿ ಯಾರೇ ಆಗಿರಬಹುದು, ಎಂಥ ಸೊಕ್ಕಿನಿಂದ ನಿನ್ನ ಮುಂದೆ ಬಂದು ನಿಲ್ಲುವವನಿರಬಹುದು, ಆದರೆ ನಿನ್ನನ್ನು ಬೆನ್ನಟ್ಟಿ ಬರುವಂತಹ ಯಾರೇ ಆಗಿರಬಹುದು, ನಿನ್ನನ್ನು ನಾಶ ಮಾಡಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ನಿನ್ನಲ್ಲಿ ಒಳಿತಿನ ಮನಸ್ಸಿರುವಾಗ ಹಾಗೂ ದೇವರಲ್ಲಿ ನೀನು ಭರವಸೆ ಇಡುವಾಗ. ಆದರೂ ಸಹ ನೋಡಿ, ನಾವು ಪ್ರಾರ್ಥಿಸ್ತೇವೆ, ಸ್ವಾಮಿ ನನ್ನಿಂದ ಸಾಧ್ಯವಾಗುತ್ತಾ ಇಲ್ಲ. ಕಷ್ಟಗಳು ಬರುವಾಗ, ಹಸಿವು ಬರುವಾಗ, ನೋವು ಬರುವಾಗ, ರೋಗ ಬರುವಾಗ, ವೇದನೆ ಬರುವಾಗ, ಕುಟುಂಬದಲ್ಲಿ ಜಗಳ ಬರುವಾಗ, ಗಂಡನಿಂದ, ಹೆಂಡತಿಯಿಂದ, ಮಕ್ಕಳಿಂದ ಸಮಸ್ಯೆ ಬರುವಾಗ ನಾವು ಕೂಗಾಡ್ತೇವೆ, ಕಿರ್ಚಾಡ್ತೇವೆ, ದೇವರಲ್ಲಿ ಯಾಚಿಸ್ತೇವೆ, ದೇವಾ ನನ್ನಿಂದ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ನನಗೆ ಸತ್ತು ಹೋಗ್ಲಿಕ್ಕೆ ಆಗ್ತದೆ, ನನಗೆ ಮರಣ ಕೊಟ್ಟು ಬಿಡು ಎಂಬುದಾಗಿ ನಾವು ಪೇಚಾಡ್ತೇವೆ. ಚಿಂತೆ ಹೋರಾಟಗಳಲ್ಲಿ ಕೇವಲ ಸಾವಿಗಾಗಿ ಮಾತ್ರ ನಾವು ಪರದಾಡ್ತೇವೆ. ನಮ್ಮಲ್ಲಿ ಸಹಿಸ್ಲಿಕ್ಕಾಗದೇ ಇರುವಾಗ ನಮಗೆ ಬರುವುದು ಒಂದೇ, ಸತ್ತೋದ್ರೆ ಸಾಕಪ್ಪ, ಸತ್ತೋದ್ರೆ ಸಾಕು, ಈ ಜೀವನ ಯಾಕೆ, ಅಯ್ಯೋ ದೇವ ನನಗೆ ಮರಣ ಕೊಟ್ಟು ಬಿಡು, ಜೇಸು ನನಗೆ ಸತ್ತೋಗ್ಲಿಕ್ಕೆ ಮರಣ ಕೊಟ್ಟು ಬಿಡು, ಈ ದಿನ ಸಾಕು ಎಂಬುದಾಗಿ ನಾನು ಮತ್ತು ನೀವು ಈ ಪೇಚಾಟಗಳಲ್ಲಿ ಹೋಗ್ತೇವೆ. ಇದರಿಂದ ನಮಗೆ ಯಾವ ಫಲವೂ ಇಲ್ಲ ನನ್ನ ಸಹೋದರ ಸಹೋದರಿ.
ನಾನು ನನ್ನ ಸಾವಿಗಾಗಿ ದೇವರ ಮುಂದೆ ಕುಳಿತುಕೊಳ್ಳುವುದಾದರೆ ದೇವರು ಯಾಕೆ ನಿನಗೂ ನನಗೂ ಈ ಲೋಕದಲ್ಲಿ ಜನ್ಮ ಕೊಡಬೇಕಾಗಿತ್ತು? ಕೇವಲ ನನ್ನ ನಿನ್ನ ಮುಂದೆ ಬರುವಂತ ಒಂದು ಚಿಕ್ಕ ಸಮಸ್ಯೆ ಹೋರಾಟಕ್ಕಾಗಿ ಅಯ್ಯೋ ಈ ಮರಣ ಯಾಕೆ ಬಂತಪ್ಪ ಎಂದು ಹೇಳುವುದಾದರೆ ಎಂಥ ಕೆಟ್ಟ ಮನುಷ್ಯರು ನಾವು. ಒಳಿತು ನಡೆಯುವಾಗ ನಮಗೆ ಇನ್ನೂ ಜೀವಿಸಬೇಕೆಂಬ ಆಸೆ, ಹಣ ಬರುವಾಗ ಇನ್ನೂ ಹಣ ಬರಬೇಕೆಂಬ ಆಸೆ, ಆಸ್ತಿ ಬರುವಾಗ ಇನ್ನೂ ಆಸ್ತಿ ಸಂಪಾದಿಸಬೇಕೆಂಬ ಆಸೆ, ಮನೆ ಕಟ್ಟುವಾಗ ಇನ್ನೂ ಒಂದು ಮೇಲೆ ಮನೆ ಕಟ್ಟಬೇಕೆಂಬ ಆಸೆ, ಲಾಭ ಬರುವಾಗ ಇನ್ನೂ ಹೆಚ್ಚು ಲಾಭ ಬರಲು ಶ್ರಮಿಸಬೇಕೆಂಬ ಆಸೆ, ವ್ಯಾಪಾರದಲ್ಲಿ ಪ್ರಗತಿ ಹೊಂದುವಾಗ ಇನ್ನೂ ಪ್ರಗತಿಯನ್ನು ಪಡೆಯಬೇಕೆಂಬ ಆಸೆ. ಆದರೆ ಕಷ್ಟ ಬರುವಾಗ ಮಾತ್ರ, ಸಮಸ್ಯೆ ಬರುವಾಗ ಮಾತ್ರ, ನೋವು ವೇದನೆ ಬರುವಾಗ ಮಾತ್ರ ಅಯ್ಯೋ ನನಗಿದು ಬೇಡ, ನನಗೆ ಸಾಯಬೇಕೆಂಬ ಆಸೆ. ಎಂತಹ ಕೆಟ್ಟತನಗಳಿದೆ ನಮ್ಮಲ್ಲಿ, ಯೋಚಿಸಿ ಪ್ರಿಯರೇ. ಒಂದು ಕ್ಷಣ ಚಿಂತಿಸು ನನ್ನ ಸಹೋದರ ಸಹೋದರಿ. ಇಂತಹ ಒಂದು ಪ್ರಸಂಗಗಳಲ್ಲಿ ನಿನ್ನ ದೇವರನ್ನು ತೊರೆದು ನಿನ್ನ ದೇವರ ಮನಸ್ಸನ್ನು ನೋಯಿಸಿದ ಕ್ಷಣಗಳು ಎಷ್ಟು ಇರಬಹುದು ಎಂದು ಯೋಚಿಸು ನನ್ನ ಸಹೋದರ ಸಹೋದರಿ. ಎಷ್ಟು ಸ್ವಾರ್ಥಿ ಅಲ್ಲವೇ ನಾನು ಮತ್ತು ನೀನು. ಲೋಕದ ಪರವಾಗಿ ಆನಂದಿಸುವುದೆಲ್ಲವೂ ಬೇಕು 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 ಎಂದು ಶ್ರಮಿಸುತ್ತೇನೆ. ನನ್ನ ಮುಂದೆ ಬರುವ ಹೋರಾಟಗಳನ್ನು ಮಾತ್ರ, ಆ ಸಮಯದಲ್ಲಿ ಮಾತ್ರ, ಗಂಡನಾಗಲಿ, ಹೆಂಡತಿಯಾಗಲಿ, ಮಕ್ಕಳಾಗಲಿ, ಅತ್ತೆ ಸೊಸೆಯಾಗಲಿ, ಮಿತ್ರನಾಗಲಿ, ಅಯ್ಯೋ ಸಾವು ಬಂದರೆ ಸಾಕಪ್ಪ. ಇನ್ನೆಷ್ಟೋ ಜನ ವಿಧವೆಯರನ್ನು ಸಹ ಈ ಪ್ರಸಂಗದಲ್ಲಿ ನಾವು ನೋಡುತ್ತೇವೆ. ಹಾಗೆ ಎಷ್ಟೋ ಜನ ವಿವಾಹವಾಗದೇ ಇರುವಂತಹ ಯುವತಿಯರನ್ನ ಸಹ, ಯುವಕರನ್ನ ಸಹ ನೋಡುತ್ತೇವೆ. ದೇವರೆಲ್ಲ ಕೊಟ್ಟಿರುತ್ತಾರೆ, ತಿನ್ನಲು, ಉಣ್ಣಲು, ಇರಲು, ಹಣ, ಆಸ್ತಿ ಎಲ್ಲ ಕೊಟ್ಟಿರುತ್ತಾರೆ. ಒಂದು ವಿವಾಹವಾಗಿರುವುದಿಲ್ಲ. ಅಲ್ಲಿ ಏನಾದರೂ ಒಂದು ಸಮಸ್ಯೆ ಯಾರಿಂದ ಬಂದರೆ ಸಾಕು, ಅಯ್ಯೋ ಯಾಕಪ್ಪ ಬೇಕು, ಸತ್ತೋದ್ರೆ ಸಾಕಿತ್ತು, ಯಾಕೆ ಬೇಕಾಗಿತ್ತು ಈ ಜೀವನ, ಅಯ್ಯೋ ಬೇಡವಾದ ಜೀವನ, ದೇವರಿಗೆ ನನ್ನ ಮೇಲೆ ಕರುಣೆನೇ ಇಲ್ಲ, ದೇವರ ಮೇಲೆ ನನ್ನ ಮೇಲೆ ದಯೆಯೇ ಇಲ್ಲ. ಏನು ಪ್ರಯೋಜನ? ನಿನಗೆ ದೇವರೆಲ್ಲ ಕೊಟ್ಟು ಒಂದು ವಿವಾಹವೆಂಬುದು ಕೊಡಲಿಲ್ಲ ಎಂಬುದಾದರೂ ಆ ವಿವಾಹಕ್ಕೆ ಸಮ್ಮತಿಸದಿರುವುದು ನೀನಲ್ಲವೇ? ನಿನ್ನ ಸ್ವಾರ್ಥ ಬದುಕಿನ ನಿಮಿತ್ತವಾಗಿ ಅಥವಾ ಹಣದ ನಿಮಿತ್ತವಾಗಿ ಅಥವಾ ನಿನ್ನ ಕೆಟ್ಟ ಚಿಂತನೆ ನಿಮಿತ್ತವಾಗಿ ದೇವರು ನಿನಗೆ ವಿವಾಹ ಬಾಂಧವ್ಯನ ಮುಂದಿಟ್ಟಿದರೂ ಸಹ ನೀನು ಒದ್ದು ಹೋದಂತ ಕಾರಣದಿಂದಲ್ಲವೇ? ದೇವರು ಯಾವ ಸ್ತ್ರೀಯನ್ನು ಸಹ ವಿವಾಹ ಮಾಡಲಾಗಲಿ, ವಿವಾಹ ಮಾಡದಿರುವಂತೆ ಯಾವ ಸ್ತ್ರೀ ಪುರುಷನನ್ನು ದೇವರು ಉಂಟು ಮಾಡಲಿಲ್ಲ. ದೇವರು ಹೇಳಿದರು, ನಿನಗೆ ಸರಿ ಹೊಂದುವಂತ ಒಂದು ಬಹಳ ಸಂಗಾತಿಯನ್ನು ಕೊಡುತ್ತೇನೆ ಎಂಬುದಾಗಿ. ಆದಾಮನನ್ನು ಕುರಿತು ಚಿಂತಿಸಿದರು, ಇವಳಿಗೆ ಇವನಿಗೆ ತಕ್ಕದಾದಂತ ಒಂದು ಹೆಂಡತಿಯನ್ನು ಕೊಡುತ್ತೇನೆ ಎಂಬುದಾಗಿ ಕೊಟ್ಟರು. ಏಕಾಂಗಿಯಾಗಿರೋದು ಒಂದು ಹೆಣ್ಣು ಗಂಡು ಏಕಾಂಗಿಯಾಗಿರುವುದು ದೇವರಿಗೆ ಇಷ್ಟವಿಲ್ಲದ ಕಾರಣ ಒಂದು ಜೊತೆಗಾತಿಯನ್ನು ಕೊಟ್ಟರು, ಜೊತೆಗಾರನ್ನ ಕೊಟ್ಟರು. ಆದರೆ ನಾವು ಎಣಿಸುವುದು, ಅಯ್ಯೋ ದೇವರಿಗೆ ನನ್ನ ಮೇಲೆ ಕರುಣೆನೇ ಇಲ್ಲ, ದೇವರಿಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಯೋಚಿಸಿ ಪ್ರಿಯ ಸಹೋದರ ಸಹೋದರಿ, ನಮ್ಮ ಜೀವನ ಎಷ್ಟು ಕ್ಷುಲ್ಲಕವಾದದ್ದು.
ದೇವರು ಒಂದು ಒಳ್ಳೆಯ ಗಂಡನನ್ನ ಕೊಟ್ಟಿರ್ತಾರೆ. ಆ ಗಂಡನನ್ನ ಅನುಭವಿಸಲಿಕ್ಕೆ ಬೇಡ. ಅವನನ್ನ ಬರೀ ಅವನ ಸ್ವಾರ್ಥ, ನಿನ್ನ ಸ್ವಾರ್ಥಕ್ಕಾಗಿ ಗಂಡನನ್ನ ದೂಷಿಸಿ, ನಿಂದಿಸಿ, ತಿರಸ್ಕರಿಸಿ, ಅವನನ್ನು ಗುಲಾಮನಾಗಿಸಿಕೊಳ್ಳಬೇಕೆಂಬುದಕ್ಕಾಗಿ ಅವನನ್ನು ಅವಮಾನಪಡಿಸುತ್ತಾ ಅವನನ್ನು ಹೇಗೆ ತನ್ನ ಕೈವಶಕ್ಕೆ ತೆಗೆದುಕೊಳ್ಳಬೇಕೆಂಬ ಚಿಂತನೆಯಿಂದಲೇ ಹೊಂಚು ಹಾಕುವ ಹೆಂಡತಿ ನೀನಾಗಿದ್ದರೆ ಎಷ್ಟು ಕ್ರೂರಿ ಹೆಂಗಸು ನೀನು. ನಿನ್ನ ಗಂಡನಿಗೆ ಒಂದು ಪ್ರೀತಿಯನ್ನು, ಆದರಣೆಯನ್ನು, ಆಹಾರವನ್ನು ಕೊಡದೆ ಕೇವಲ ನಿನ್ನ ಮಕ್ಕಳಿಂದ ನೀನು ನಿನ್ನ ಮಕ್ಕಳನ್ನು ಸ್ವಂತವಾಗಿಸುವುದಕ್ಕಾಗಿ ನಿನ್ನ ಗಂಡನನ್ನು ತುಳಿಯುವುದಾದರೆ ನಿನ್ನ ಎಂಥ ವಾಚಾಳಿ ಹೆಂಡತಿ ನೀನು. ಅಥವಾ ನಿನ್ನ ಹೆಂಡತಿಗೆ ಅನ್ನವಿಡದೆ, ಅವಳಿಗೆ ವಸ್ತ್ರ ಕೊಡದೆ, ಅವಳಿಗೆ ಪ್ರೀತಿ ಕೊಡದೆ, ನಿನ್ನ ಮಕ್ಕಳನ್ನು ಪೋಷಿಸದೆ, ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡದೆ ಜೀವಿಸಿ ಬರೀ ಕುಡುಕುತನದಿಂದ, ದುಂದೌತದಿಂದ ಜೀವಿಸುವ ಗಂಡ ನೀನಾದರೆ ಎಂತಹ ಗಂಡ ನೀನು? ಯಾರು ನಿನ್ನ ಶತ್ರು? ನೀನೇ. ನಿನ್ನ ಶತ್ರು ನೀನೇ. ದೇವರು ಕೊಟ್ಟಿದ್ದನ್ನು ನಶಿಸಿ, ಕುಡಿದು, ಹಾಳು ಮಾಡಿಕೊಂಡು ದೇವರೇ ಎಂದು ಹೇಳುವುದಾದರೆ ಯಾರು ನಿನ್ನ ಶತ್ರು? ನೀನೇ. ನಿನ್ನೊಳಗಿರುವ ಕೆಡುಕುತನವೇ ನಿನ್ನ ಶತ್ರು. ದೇವರು ನಿನಗೆ ಕೊಟ್ಟಿರುವುದು ಉದ್ಧಾರವಾಗುವುದಕ್ಕಾಗಿ, ನಾಶವಾಗುವುದಕ್ಕಾಗಿ ಅಥವಾ ನಾಶಪಡಿಸಿಕೊಳ್ಳುವುದಕ್ಕಾಗಿ ಅಲ್ಲ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ 56ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ, ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿಹರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿಹರು ಹಲವರು. ಯಾಕೆ? ನೀನು ದೇವರೊಂದಿಗಿಲ್ಲ, ದೇವರಲ್ಲಿ ಭರವಸೆ ಇಲ್ಲ, ದೇವರಲ್ಲಿ ನಿರೀಕ್ಷೆ ಇಲ್ಲ, ದೇವರಲ್ಲಿ ನಂಬಿಕೆ ಇಲ್ಲ. ಯಾರನ್ನು ನೋಡಿದರೂ ನಿನ್ನಲ್ಲಿ ಕೆಟ್ಟತನ, ಕೆಟ್ಟ ಮನಸ್ಸು, ಕೆಟ್ಟ ಚಿಂತನೆ, ಕೆಟ್ಟ ಆಲೋಚನೆ, ಇವುಗಳೇ ಇವುಗಳೇ ನಿನ್ನನ್ನು ನನ್ನನ್ನು ನಾಶ ಮಾಡುವಂಥದ್ದು. ಒಂದು ಕ್ಷಣ ಯೋಚಿಸು ನನ್ನ ಸಹೋದರ ಸಹೋದರಿ, ಒಂದು ಕ್ಷಣ ಚಿಂತಿಸು. ಈ ಚಿಂತನೆ ನಿನ್ನನ್ನು ಇಂದು ಉದ್ಧಾರ ಮಾಡುವ ಚಿಂತನೆಯಾಗಿದೆ, ನಿನ್ನನ್ನು ಪರಿವರ್ತಿಸುವ ಒಂದು ಚಿಂತನೆಯಾಗಿದೆ, ನಿನ್ನಲ್ಲಿರುವ ಸ್ವಾರ್ಥವನ್ನು ಪ್ರಕಟಿಸುವ ಒಂದು ಕಂಚು ಕನ್ನಡಿಯಾಗಿದೆ ಈ ದಿನದ ಚಿಂತನೆ. ಕೀರ್ತನೆ ಹೇಳಿದಂತೆ, ಕೀರ್ತನೆಗಾರ ಹೇಳುವಂತೆ ನಿನ್ನ ಮುಂದೆ ಬೆನ್ನಟ್ಟಿ ಬರುತ್ತಲೇ ಇರುತ್ತಾನೆ, ಅವನು ಬಿಡುವುದಿಲ್ಲ. ನೀನು ಒಳ್ಳೆಯವಳಾಗುವ ತನಕ, ಒಳ್ಳೆಯವನಾಗುವ ತನಕ, ದೇವರ ವಾಕ್ಯಕ್ಕೆ ನೀನು ಶಿರಬಾಗುವ ತನಕ ನಿನ್ನ ಮುಂದೆ ಶೋಧಕನು, ಸೈತಾನನು ಅಥವಾ ನಿನ್ನ ಮಿತ್ರನಾಗಿ, ಕುಟುಂಬದಲ್ಲಿ ಸದಸ್ಯರಾಗಿ ನಿನ್ನನ್ನು ಬೆನ್ನಟ್ಟಿ ಬರುತ್ತಲೇ ಇರುತ್ತಾನೆ. ಕಂಡುಕೊ ನಿನ್ನ ದೇವರನ್ನ, ಕಂಡುಕೊ ನಿನ್ನ ಕುಟುಂಬದ ಮೌಲ್ಯವನ್ನ, ಕಂಡುಕೊ ನಿನ್ನ ಗಂಡನನ್ನ, ಹೆಂಡತಿಯನ್ನ, ಕಂಡುಕೊ ನಿನ್ನ ಹೆತ್ತವರನ್ನ, ಮಕ್ಕಳನ್ನ. ಎಷ್ಟೋ ಜನ ಮಕ್ಕಳು ನೋಡ್ತೇವೆ, ಅಯ್ಯೋ ಕೆಲಸ ಸಿಕ್ಕಲಿಲ್ಲ, ಕೆಲಸ ಸಿಕ್ಕಲಿಲ್ಲ, ಕೆಲಸ ಸಿಕ್ಕಲಿಲ್ಲ. ತಂದೆಯನ್ನು ತೊರೆದು ಹೋಗುವಂತಹ ಮಕ್ಕಳು, ತಂದೆಯನ್ನು ಗೌರವಿಸದ ಮಕ್ಕಳು, ತಂದೆಯನ್ನು ಪ್ರೀತಿಸದ ಮಕ್ಕಳು, ತಂದೆಯನ್ನು ಅವಮಾನಪಡಿಸುವ ಮಕ್ಕಳು, ತಂದೆಯನ್ನು ತಿರಸ್ಕರಿಸುವ ಮಕ್ಕಳು, ತಂದೆಯನ್ನು ಹೀನೈಸುವ ಮಕ್ಕಳು ಎಂದಿಗೂ ಉದ್ಧಾರವಾಗುವುದಿಲ್ಲ. ಓ ಸಹೋದರನೇ, ನಿನಗೆ ತಂದೆ ಇದ್ದಾರಾ? ಹೋಗು ನೀನು ನಿನ್ನ ತಂದೆಯ ಬಳಿ. ನಿನ್ನ ತಪ್ಪು ನಿನಗೆ ಅರಿವಾದರೆ ಅವನ ಕಾಲುಗಳಲ್ಲಿ ಬಿದ್ದು ಅವನಲ್ಲಿ ಕ್ಷಮೆಯಾಚಿಸಿ ಆಶೀರ್ವಾದವನ್ನು ಪಡೆದುಕೋ.
ಆಶೀರ್ವಾದವನ್ನು ಪಡೆದುಕೋ. ಯಾಕೋಬ ಈಸಾಕನ ಜೀವಿತವನ್ನು ನೋಡು. ಆ ತಂದೆಯ ಆಶೀರ್ವಾದ ಎಷ್ಟು ಮೌಲ್ಯವಾದದ್ದು. ಹೌದು ನನ್ನ ಸಹೋದರನೇ, ಸಹೋದರಿ, ಆ ತಂದೆ ದೇವರ ಆಶೀರ್ವಾದವನ್ನು ನೋಡು. ಅಬ್ರಹಾಮನ ಮೇಲೆ ಕೊಟ್ಟಂತಹ ಆಶೀರ್ವಾದ ಎಷ್ಟು ಮೌಲ್ಯವಾದದ್ದು. ಯೋಚಿಸು, ನಿನ್ನ ತಂದೆಯನ್ನು ಗೌರವಿಸು, ನಿನ್ನ ತಂದೆಯನ್ನು ಗೌರವಿಸು. ನನ್ನ ಮಗಳೇ, ಮಗನೇ, ನಿನ್ನ ತಂದೆಯನ್ನು ಗೌರವಿಸು. ಹಾಗೆ ನಿನಗೆ ತುತ್ತು ಕೊಡುವಂತಹ, ಮೊಲೆ ಕೊಟ್ಟಂತಹ ತಾಯಿಯನ್ನ ನೀನು ತಿರಸ್ಕರಿಸಿರುವೆಯಾ? ಅವಳನ್ನು ಚೀಮಾರಿ ಮಾಡುವೆ. ಅವಳು ಸೌಂದರ್ಯವತಿ ಅಲ್ಲ, ಅಥವಾ ಅವಳು ನನ್ನನ್ನು ತಿರಸ್ಕರಿಸುವವಳು, ಅಯ್ಯೋ ನನ್ನನ್ನು ಹಿಂಸಿಸುತ್ತ. ನಿನ್ನಲ್ಲಿ ನಿನ್ನ ತಾಯಿಯನ್ನು, ಮೊಲೆ ಕೊಟ್ಟ ತಾಯಿಯನ್ನು ನೀನು ಬಹಿಷ್ಕರಿಸಿ ತಿರಸ್ಕರಿಸಿರುವೆಯಾ? ಚಿಂತಿಸು, ಹೋಗು, ಕಾಲುಗಳಲ್ಲಿ ಬಿದ್ದು ಕ್ಷಮೆಯಾಚಿಸು, ನೀನು ಉದ್ಧಾರವಾಗುವೆ. ಇಲ್ಲದಿದ್ದರೆ ನೀನು ನಾಶವಾಗಿ ಹೋಗುವೆ. ನೀನು ತಲೆ ಎತ್ತಲು ಸಾಧ್ಯವಿಲ್ಲ, ತಲೆ ಎತ್ತಲು ಸಾಧ್ಯವಿಲ್ಲ. ನಿನ್ನ ವಿರೋಧಿಗಳು ದಿನವಿಡೀ ನಿನ್ನ ಮುಂದೆ ಇದ್ದೇ ಇರುವರು. ಸೊಕ್ಕಿನಿಂದ ನಿನಗೆದುರಾಗಿ ಅವರು ನಿಂತು ನಿಂತು ಹಲವಾರು ಜನ ಬರುವರು, ಒಬ್ಬರಲ್ಲ ಇಬ್ಬರಲ್ಲ, ಹಲವಾರು ಸೈತಾನ, ಹಲವಾರು ದುರಾತ್ಮಗಳನ್ನು ನಿನ್ನ ಮೇಲೆ ಹಗೆ ತೀರಿಸಲು ಕಳಿಸುವನು, ಅಧಿಕಾರ ಮಾಡಲು ಕಳಿಸುವನು. ಕೊನೆಗೆ ನಿನ್ನ ಜೀವನವು ಮರಣದ ಜೀವನವಾಗುವುದು, ಆತ್ಮಹತ್ಯೆಯ ಜೀವನವಾಗುವುದು, ನಿನ್ನ ಆತ್ಮನ ನಾಶವಾಗಿ ಹೋಗುವಂತೆ ಆಗುವುದು. ಅದರಿಂದ ಈ ದಿನ ಪಶ್ಚಾತ್ತಪಿಸು, ನಿನ್ನ ದೇವರಲ್ಲಿ ಯಾಚಿಸು. ಕೀರ್ತನೆಗಾರ 56ನೇ ಅಧ್ಯಾಯ 2ನೇ ವಾಕ್ಯ, ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತೀಹರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿರುವರು ಹಲವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56 ವಾಕ್ಯ 2. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿಹರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿರುವರು ಹಲವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 56ನೇ ಅಧ್ಯಾಯ 2ನೇ ವಾಕ್ಯ. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿಹರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿರುವರು ಹಲವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56 ವಾಕ್ಯ 2. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿದ್ದರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿರುವರು ಹಲವರು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56ನೇ ಅಧ್ಯಾಯ 2ನೇ ವಾಕ್ಯ. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತೀಯರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿರುವರು ಹಲವರು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ವಿರೋಧಿಗಳು
ಬೆನ್ನಟ್ಟಿ ಬರುತ್ತಿಹರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿರುವರು ಹಲವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 56 ಎರಡನೇ ವಾಕ್ಯ. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿಹರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿದ್ದರು ಹಲವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 56 ವಾಕ್ಯ 2. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿದ್ದರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿರುವರು ಹಲವರು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 56ನೇ ಅಧ್ಯಾಯ ಎರಡನೇ ವಾಕ್ಯ. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿದ್ದರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿರುವರು ಹಲವರು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ
ಕೀರ್ತನೆ
ಎರಡನೇ ವಾಕ್ಯ. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿಹರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿರುವರು ಹಲವಾರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56 ವಾಕ್ಯ 2. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿದ್ದರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿದ್ದರು ಹಲವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಸಾನ್ನಿಧ್ಯದಲ್ಲಿ ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗಲು ನಿಮ್ಮ ಕೃಪೆಯನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಯೇಸುವೆ, ನಾವು ಅಬಲರು, ಬಲಹೀನರು, ಸೋತು ಹೋದವರು, ನಿರಾಕರಿಸಲ್ಪಟ್ಟವರು, ತಿರಸ್ಕರಿಸಲ್ಪಟ್ಟವರು. ಯೇಸುವೆ, ಹೌದು, ನಾವು ಬಲಹೀನತೆಯಲ್ಲಿ ಹಲವಾರು ಸಾರಿ ನಾವು ಮಾಡಬಾರದು ಎಂಬುದನ್ನು ನಾವು ಮಾಡಿಬಿಡುತ್ತೇವೆ ಸ್ವಾಮಿ. ನಮ್ಮ ಗಂಡನ ಮೌಲ್ಯ, ಹೆಂಡತಿಯ ಮೌಲ್ಯ, ಮಕ್ಕಳ ಮೌಲ್ಯ, ಹೆತ್ತವರ ಮೌಲ್ಯಗಳನ್ನು, ನೀವು ಕೊಟ್ಟ ಸಹಪಾಠಿಗಳ, ಮಿತ್ರರ ಮೌಲ್ಯಗಳನ್ನು ಕಳೆದುಕೊಳ್ಳುತ್ತೇವೆ ರಾಜ, ಸ್ವಾರ್ಥ ಬದುಕಿನಿಂದ. ಯೇಸುವೆ, ಕರುಣೆ ತೋರಿ, ದಯೆ ತೋರಿರಿ. ಆದರೂ ಸಹ ಸ್ವಾಮಿ, ನಾವು ಈ ಬೆಳಗಿನ ಜಾವದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ. ನಮ್ಮ ನೋವುಗಳು, ಭಾರಗಳು, ವೇದನೆಗಳು, ದುಃಖಗಳು, ಕಣ್ಣೀರುಗಳು, ಶೋಧನೆಗಳು ಶತ್ರುವಾಗಿ ನಮ್ಮ ಮೇಲೆ ಅಧಿಕಾರ ಮಾಡುತ್ತಾ ಇದ್ದಾನೆ ಸ್ವಾಮಿ. ಹಗಲು ರಾತ್ರಿ ನಮ್ಮ ಮುಂದೆ ಹಲವಾರು ಶತ್ರುಗಳು ನಮ್ಮ ಮುಂದೆ ನಿಂತಿದ್ದಾರೆ ಸ್ವಾಮಿ. ಶೋಧಕನಾಗಿ, ಹೋರಾಟವಾಗಿ, ಕಣ್ಣೀರಾಗಿ, ದುಃಖವಾಗಿ ಸ್ವಾಮಿ, ಸಮಸ್ಯೆಗಳಾಗಿ. ಅದರಿಂದ ಈ ಶೋಧಕನಾದ ಸೈತಾನನನ್ನು ನನ್ನಿಂದ ದೂರ ಮಾಡಿರಿ ಸ್ವಾಮಿ. ನನ್ನ ಮೇಲೆ ನಿಮ್ಮ ನಿರ್ಮಲೋದಕವಾದಂತಹ ಜೀವಜಲವನ್ನು ಚಿಮುಕಿಸಿ ನನ್ನನ್ನು ಸಂರಕ್ಷಿಸಿ, ನನ್ನ ಕುಟುಂಬವನ್ನು ಸಂರಕ್ಷಿಸಿ, ನನ್ನ ಆಸ್ತಿಗಳನ್ನು ಸಂರಕ್ಷಿಸಿ, ನನ್ನ ವಿಶ್ವಾಸದಲ್ಲಿ ನನ್ನನ್ನು ದೃಢಪಡಿಸಿರಿ ಸ್ವಾಮಿ. ಯೇಸುವೇ, ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ಒಳಗಾಗುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ, ಮಕ್ಕಳ ಕುಟುಂಬಗಳನ್ನು ಆಶೀರ್ವದಿಸಿರಿ, ಇವರ ಜೀವಿತದ ಕೊರತೆಗಳನ್ನು ನೀಗಿಸಿರಿ, ಇವರ ಬಲಹೀನತೆಗಳನ್ನು ತೆಗೆದುಹಾಕಿರಿ ಸ್ವಾಮಿ. ಇವರ ಬಾಳ ಸಂಗಾತಿಯಾಗಿರುವವರನ್ನು ಸ್ವಾಮಿ ಆಶೀರ್ವದಿಸಿ ಪರಿವರ್ತಿಸಿರಿ, ಮಕ್ಕಳನ್ನು ಪರಿವರ್ತಿಸಿರಿ, ಹೆತ್ತವರನ್ನು ಪರಿವರ್ತಿಸಿರಿ, ಇವರ ಒಡ ಹುಟ್ಟಿದವರನ್ನು ಪರಿವರ್ತಿಸಿರಿ, ಇವರನ್ನು ಪ್ರೀತಿಸುವವರನ್ನು ಪರಿವರ್ತಿಸಿರಿ. ಯೇಸುವೇ, ಇವರ ಬಾಳಿನಲ್ಲಿರುವಂತಹ ಹೋರಾಟಗಳನ್ನು ನೀಗಿಸಿ ಶಾಂತಿ ಸಮಾಧಾನವನ್ನು ಕರುಣಿಸಿರಿ. ಹೌದು ರಾಜ, ಇವರು ಈ ದಿನ ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ, ಇವರ ಪ್ರಯಾಣಗಳು ಸುಖಕರವಾಗಲಿ, ಇವರಿಗೂ ಇವರ ಮಕ್ಕಳಿಗೂ ಸಮಾಧಾನವಾಗಲಿ, ಇವರ ಮನೆ ಉದ್ಧಾರವಾಗಲಿ ರಾಜ. ಸಂಪೂರ್ಣವಾಗಿ ಮಕ್ಕಳನ್ನು ತಲೆಯಿಂದ ಪಾದದವರೆಗೂ ನಿಮ್ಮ ಕರಗಳಿಗೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನದ ತಂದೆಯೇ, ಆಮೇನ್, ಆಮೇನ್, ಆಮೇನ್.
Amen.
Praise the Lord. Praise the Lord.